ಸ್ಪಾರ್ಕ್ ಅಕಾಡೆಮಿಯ ಆಧಾರ ಸ್ತಂಭಗಳಾದಂತಹ ಸೂರ್ಯ ನವೋದಯ ಸರ್, ಮಹೇಶ್ ಸರ್ ಹಾಗೂ ಸತೀಶ್ ಸರ್, ಹಾಗೆ ಇನ್ನುಳಿದ ಸಂಪನ್ಮೂಲ ಸರ್ಗಳಿಗೆ ವಂದಿಸುತ್ತಾ, ಇವರು ಆಧಾರ ಸ್ತಂಭಗಳಾಗಿ ನಮ್ಮನ್ನೆಲ್ಲ ಪ್ರತಿಯೊಬ್ಬರನ್ನು ಉತ್ತೇಜಿಸಿ ಅವರು ನಿಸ್ವಾರ್ಥತೆಯಿಂದ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಎನ್ನುವ ಒಂದು ಅದು ಒಂದು ನಾಣ್ಣುಡಿಯಂತೆ ಅವರು ಸ್ವಂತಕ್ಕೆ ಅಲ್ಪವಾಗಿ ತಮ್ಮನ್ನು ತಾವು ಬಳಸ್ಕೊಂಡು ತಮ್ಮನ್ನು ಸಮಾಜಕ್ಕೆ ಸರ್ವಸ್ವವಾಗಿ ಪ್ರವೋಕ್ ಮಾಡ್ಕೊಂಡಿದ್ದಾರೆ. ಅದು ಅದರಿಂದ ನಮ್ಮಂತ ಯಾವುದೋ ಮೂಲೆಯಲ್ಲಿರುವಂಥ ನಮ್ಮ ನಿಜವಾಗ್ಲೂ ಇದರ ಒಂದು ಜ್ಞಾನವೇ ಇಲ್ಲದೆ ಯಾವುದೋ ಒಂದು ಇದ್ರ ಮೂಲಕ ನಾವು ನೋಡ್ಕೊಂಡು ಇದು ಒಂದು ಸ್ಪಾರ್ಕ್ ಅಕಾಡೆಮಿಗೆ ಸೇರ್ಕೊಂಡು ಬಂದಿದ್ದರಿಂದ ನಾವೊಂದು ನಮ್ಮನ್ನು ವೈಯಕ್ತಿಕವಾಗಿ ಬೆಳೆಸ್ಕೊಳ್ಳೋಕ್ಕೆ ಒಂದು ಅವಕಾಶ ಆಯಿತು. ಅವರ ಒಂದು ಈ ಪ್ರಯತ್ನದಿಂದ ನಮ್ಮಂಥ ಪ್ರತಿಯೊಬ್ಬರು ಕೂಡ ಮೇಲಕ್ಕೆ ಬರ್ಬೋದು ಅನ್ನೋ ಒಂದು ಒಂದು ಆಸೆ ಹೇಳ್ಬೋದು. ಜೊತೆಗೆ ನಾನು ಸ್ವಂತಕ್ಕೆ ಒಂದು ನಾಟಕ ಬರೆದಿದ್ದೆ. ಅದರ ಹೆಸರು ಹೆಬ್ಬೆಟ್ಟು ಒಂಜಕ್ಕ ಅಂತ. ಹೆಬ್ಬೆಟ್ಟು ಒಂಜಕ್ಕ ಅಂದರೆ ಅವಳಿಗೆ ಒಂದು ಮಗ ಇರ್ತಾನೆ, ಆರ್ಮಿಲಿ ಇರ್ತಾನೆ. ಆ ಮಗ ಆರ್ಮಿಲಿ ಏನೋ ಆಗಿ ಸತ್ತೋಗಿದ್ದಾನೆ ಅನ್ನೋ ಒಂದು ವಿಷಯ ಊರ ಗೌಡನ್ಗೆ ಗೊತ್ತಾಗುತ್ತೆ. ಆಗ ಗೌಡ ಅವರ ಹತ್ರ ಇರುವಂಥ ಐನೂರು ಎಕರೆ ಆಸ್ತಿಯನ್ನು ಕೂಡ ಅವನ ಹೆಸರಿಗೆ ಮಾಡ್ಕೋಬೇಕು ಅಂತ ಅವ್ರ ತಾಯಿ ಹತ್ರ ಬರ್ತಾ ಇರ್ತಾನೆ. ಆಗ ಆ ಹೆಬ್ಬೆಟ್ಟು ಒಂಜಕ್ಕ ಏನು ಮಾಡ್ಕೊಂತಾಳೆ, ಕೈಯನ್ನ ಕಲ್ಲಲ್ಲಿ ಜಜ್ಜಿ ಗಾಯ ಮಾಡ್ಕೊಂತಾಳೆ. ಗಾಯ ಮಾಡ್ಕೊಂಡು ಕೊನೆಗೆ ಏನು ಮಾಡ್ತಾಳೆ, ಆ ಐನೂರು ಎಕರೆ ಆಸ್ತಿಯನ್ನು ಕೂಡ ಊರಿನ ಸರ್ಕಾರಿ ಶಾಲೆಗೆ ದಾನವಾಗಿ ಕೊಡ್ತಾಳೆ. ಇದು ಹೆಬ್ಬೆಟ್ಟು ಒಂಜಕ್ಕನ ಕತೆ. Thank you.